ಅಂದರೆ ಈಗ ನಾನು ಹೇಳ್ದಂಗೆ ನಿಮ್ಗೆ ಏನರಲ್ಲಿ ಆಸಕ್ತಿ, ಏನಾದ್ರು ಒಂದು ವಿಷಯದಲ್ಲಿ ನಿಮ್ಗೆ ಆಸಕ್ತಿ ಇರುತ್ತಲ್ವ, ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು.
ನೀವು ISROದಲ್ಲಿ ಸೈಂಟಿಸ್ಟ್ ಆಗೋಕ್ಕೆ ನೀವು ಏನು, ನಿಮಗೇನು ಇನ್ಸ್ಪಿರೇಷನ್?
ನಮ್ಗೆ ಇನ್ಸ್ಪಿರೇಷನ್ ಬಂದಿದ್ದು ಒಂದು ರೀತಿಯಲ್ಲಿ ಒಬ್ಬರು ಸ್ವಾಮಿ ವಿವೇಕಾನಂದ, ಇನ್ನೊಂದು ನಮ್ಮ ನ್ಯಾಷನಲ್ ಕಾಲೇಜಲ್ಲಿ ಎಚ್ ನರಸಿಂಹಯ್ಯ ಅಂತ ಒಬ್ಬರು ಪ್ರಿನ್ಸಿಪಾಲ್ ಇದ್ದರು. ಅವರು ಕೂಡ ಈ ಫಿಸಿಕ್ಸಲ್ಲೇ ಪ್ರೊಫೆಸರ್ ಆಗಿದ್ದವರು, ಫಿಸಿಕ್ಸಲ್ಲೇ ಪ್ರೊಫೆಸರ್ ಆಗಿದ್ದವರು. ಅವರು ಅವರ ಏನೊಂದು ನಡವಳಿಕೆ ಇತ್ತು, ಅವರ ಜೀವನ ಶೈಲಿ ಇತ್ತು, ಅದರಿಂದ ತುಂಬ ಪ್ರಭಾವಿತರಾಗಿ ಮುಂಚೆ ನಾನು ಒಬ್ಬ ಡಾಕ್ಟರ್ ಆಗಬೇಕು ಅಂತ PUCನಲ್ಲಿ ಓದ್ತಾ ಇದ್ದೆ. ಆಮೇಲೆ PUCನಲ್ಲಿ ನನಗೆ PCBನಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ಕೂಡ ಬಂದಿತ್ತು ಆ ಯೂನಿವರ್ಸಿಟಿಲಿ. ಆದರೆ ಆ ಸರಿ ನನಗೆ 16 ವರ್ಷ ಕಂಪ್ಲೀಟ್ ಆಗಿಲ್ಲ, 22 ದಿನ ಶಾರ್ಟೇಜ್. ಅಕ್ಟೋಬರ್ 22ಕ್ಕೆ ನಾನು ಹುಟ್ಟಿದ್ದು, ಅಕ್ಟೋಬರ್ 1ನೇ ತಾರೀಕಿಗೆ 16 ವರ್ಷ ಕಂಪ್ಲೀಟ್ ಆಗಿರಬೇಕಿತ್ತು. ಅದು ಆಗಿರಲಿಲ್ಲ ಅಂತ ಆ ವರ್ಷ ಸಿಕ್ಕಲಿಲ್ಲ. ಅವಾಗ ನ್ಯಾಷನಲ್ ಕಾಲೇಜಲ್ಲಿ ಸೇರ್ಕೊಂಡೆ ಫಿಸಿಕ್ಸ್ ಆನರ್ಸ್ಗೆ. ನರಸಿಂಹಯ್ಯನವರ ಒಂದು ಪ್ರಭಾವದಿಂದ ಆಮೇಲೆ ಫಿಸಿಕ್ಸ್ ಆನರ್ಸ್ ಕಂಪ್ಲೀಟ್ ಮಾಡಿ MSc MTech ಮಾಡಿ ಸ್ಪೇಸ್ ಟೆಕ್ನಾಲಜಿಗೆ ಬಂದವನು ನಾನು.
Good afternoon, sir. My name is Mahi Anju.
ಆ ಕಡೆ ತಿಳ್ಕೊ.
I'm studying in 9th standard. I'm from Karnataka Public School, Nyamati. My question is, what is the process to become an astronaut and how can I prepare myself to become an astronaut at this age?
Okay. Now, astronaut actually you can see requires some physical training also to withstand the extremes of travel, etc. So they need some particular training to be done. But at this time, it's too early for that. What you need to do is, whatever field you choose, in that field you should do well. Then when they call for selection process, at that time you will have to go through. Right now, most of the selection happens for pilots, those who are already pilots, etc. But later, as India takes more and more astronauts into space, even other than pilots will become eligible. So during the next few years, you will come to know a little more. At this point of time, you don't have to worry about what you need to do. Whatever you are studying, study well.
Is Preeti VP. I'm studying 10th standard from GGSC Nyamati. ನನ್ನ ಪ್ರಶ್ನೆ ಏನಂದರೆ, ದಿನಕ್ಕೆ ಇವಾಗ 24 ಗಂಟೆ ಇರೋದು ಮುಂದೆ 25 ಗಂಟೆ ಆಗುತ್ತಂತೆ, ಯಾವ ಇಸ್ವಿಯಿಂದ?
ಈಗ ದಿನಕ್ಕೆ 24 ಗಂಟೆ ಹೆಂಗಾಗುತ್ತೆ ಅಂತ ಒಂದು ಐಡಿಯಾ ಇದೆಯಾ? ಏನಕ್ಕೆ 24 ಗಂಟೆ ಅಂತ? ಈಗ ಭೂಮಿ ತನ್ನ ಕಕ್ಷೆನಲ್ಲಿ ಸುತ್ತುತ್ತಾ ಇದೆ ಅಲ್ವಾ? ಅದು ಸುತ್ತೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ? ಅದು 24 ಗಂಟೆ ಇವತ್ತು ಹೆಚ್ಚು ಕಡಿಮೆ ಅಲ್ವಾ? 23 ಗಂಟೆ 57 ನಿಮಿಷ ಹಂಗೆ. ಸೊ ಅದು ಬದಲಾವಣೆ ಆಗಬೇಕಾದ್ರೆ.
ನಾವು ತಿರುಗೋ ಸ್ಪೀಡ್ ಚೇಂಜ್ ಆಗಬೇಕು. ತಿರುಗೋ ಸ್ಪೀಡ್ ಚೇಂಜ್ ಆದರೆ ಏನೆಲ್ಲ ಬದಲಾವಣೆ ಆಗುತ್ತೆ, ಕಷ್ಟ. ಯಾ, ಅದೇ ಅದಕ್ಕೇನೆ ಹೇಳ್ತಾ ಇರೋದು. ಇವಾಗ ನಮಗೆ 24 ಗಂಟೆ ಏನಕ್ಕಾಗುತ್ತೆ ಅಂದರೆ, ನಮ್ಮ ಭೂಮಿ ತನ್ನ ಕಕ್ಷೆಯಲ್ಲಿ ಸುತ್ತುತ್ತಾ ಇದೆ ಅಲ್ವಾ, ಅದು 24 ಗಂಟೆಗೆ ಒಂದ್ಸರಿ ಸುತ್ತುತ್ತೆ. ಅದೇನಾದ್ರು 24 ಗಂಟೆಯಿಂದ 25 ಗಂಟೆ ಆಗಬೇಕು ಅಂದರೆ ಅದ್ರ ಸ್ಪೀಡ್ ಚೇಂಜ್ ಆಗಬೇಕು. ಅಷ್ಟು ಬದಲಾವಣೆ ಆದರೆ ಬರೀ ಆ ಕ್ಲೈಮೇಟ್ ಚೇಂಜು ಅಲ್ಲ, ಇನ್ನೂ ಏನೇನೋ ಬದಲಾವಣೆಗಳೆಲ್ಲ ಆಗುತ್ತೆ.
ಆಗಲ್ವಾ?
ಸದ್ಯದಲ್ಲಿ ಏನಾಗಲ್ಲ ಆ ಥರ. ಮಿಲಿಯನ್ಸ್ ಆಫ್ ಇಯರ್ಸ್ ಆದಮೇಲೆ ಏನಾದ್ರು ಆಗ್ಬೋದು ಆ ಥರ.
I am studying in 10th standard. ನನ್ನ ಪ್ರಶ್ನೆ ಬಂದು, ಆಧುನಿಕ ಜಗತ್ತಿನ ಭೂವ್ಯಾಜ್ಯಗಳು ಮುಂದಿನ ದಿನಗಳಲ್ಲಿ ಮುಗಿದು ಹೋಗುವಲ್ಲಿ ಬಾಹ್ಯಾಕಾಶದ ತಂತ್ರಜ್ಞಾನದ ಪಾತ್ರ ಇದೆಯಾ?
ಓಕೆ, ಈಗ ಭೂಮಿ ಮೇಲೆ ಏನಕ್ಕೆ ಜಗಳ ಆಗುತ್ತೆ? ಈ ಲ್ಯಾಂಡ್ ನನಗೆ ಬೇಕು, ಇದು ನನಗೆ ಬೇಕು ಹಂಗೆ. ಈಗ ಜಾಸ್ತಿ ಜಾಗ ಇದ್ದರೆ ಜಗಳ ಆಡ್ತಾರ? ಸೊ ಅದಕ್ಕೆ ಬೇರೆ ಬೇರೆ ಕಡೆನೂ ಎಲ್ಲ ಹುಡುಕಿ ಮನುಷ್ಯರು ಬೇರೆ ಗ್ರಹಗಳಲ್ಲೂ ಎಲ್ಲ ಇರೋಕ್ಕೆ ಸಾಧ್ಯ ಆದರೆ ಭೂಮಿ ಮೇಲೆ ಜಗಳ ಕಡಿಮೆ ಆಗ್ಬೋದು ಅಂತ ಒಂಥರ.
Thank you, sir. Good afternoon, sir. My name is Priya B. I come from Karnataka Public School, Nyamathi. Chandrayaan 3ರ ಉದ್ದೇಶವೇನು?
ಈಗ ಒಂದು ನಾವು ಚಂದ್ರನ್ ಫಸ್ಟು ಯಾವ್ದಾದ್ರು ಒಂದು ಗ್ರಹ ಅಥವಾ ಒಂದು ವಸ್ತು ಇದ್ದರೆ ಅದೇನು, ಅದ್ರ ಹತ್ರ ಏನಿದೆ ಅದರಲ್ಲಿ, ಅದನ್ನು ಒಂಥರ ಕುತೂಹಲ. ಆವಾಗ ಅದ್ರ ಸುತ್ತಲೂ ಸುತ್ತಕೊಂಡು ಕ್ಯಾಮ್ರಾಗಳಿಂದ ಏನಿದೆ ಅಂತ ನೋಡೋದು. ಆಮೇಲೆ ಅಲ್ಲಿ ಹೋಗಿ ಇಳಿದ್ಬಿಟ್ಟು ಅಲ್ಲಿ ಏನೇನಿದೆ ಅಂತ ಹುಡ್ಕೋದು. ಅಲ್ಲಿ ಇಳಿಯೋದಕ್ಕೆ ಒಂದು ಯಾವ ರೀತಿಯಾದ ಉಪಕರಣಗಳನ್ನ ಮಾಡಿ ನಿಧಾನವಾಗಿ ಅಲ್ಲಿ ಹೋಗಿ ಇಳಿಬೋದು ಅಂತ. ಸೊ ಫಸ್ಟ್ ನಾವು ಮಾಡಿದ್ದೇನು, ಚಂದ್ರಯಾನ್ 1ರಲ್ಲಿ ಒಂದು ಆರ್ಬಿಟ್ ಮಾಡಿ ಚಂದ್ರನ ಮೇಲೆ ಏನೇನಿದೆ ಅಂತ ಬೇರೆ ಬೇರೆ ಕ್ಯಾಮ್ರಾಗಳು ಅದರಲ್ಲೆಲ್ಲ ನೋಡಿದ್ವಿ. ಆಮೇಲೆ ಅಲ್ಲಿ ಹೋಗಿ ಇಳಿದು ನೋಡೋಣ ಅಂತ ಪ್ರಯತ್ನ ಮಾಡಿದ್ವಿ. ಚಂದ್ರಯಾನ 2ರಲ್ಲಿ ಅದನ್ನು ಇಳಿಯೋಕ್ಕೆ ಹೋದ್ವಿ, ಆಗಲಿಲ್ಲ. ಬಟ್ ಚಂದ್ರಯಾನ 3ರಲ್ಲಿ ಅದರಲ್ಲಿ ಇಳಿದು ಅಲ್ಲಿ ನಡ್ಕೊಂಡು ರೋಬೋಟ್ಗಳ ಮೂಲಕ ಅಲ್ಲಿ ಕಳಿಸಿ ಅಲ್ಲಿ ಏನೇನಿದೆ ಅನ್ನೋದನ್ನು ಪತ್ತೆ ಮಾಡೋದಕ್ಕೆ ಉಪಕರಣಗಳನ್ನಿಟ್ಟು ಸ್ವಲ್ಪ ವಿಷಯ ಕಂಡುಹಿಡಿದ್ವಿ. ಇನ್ನೂ ತುಂಬ ಕಂಡುಹಿಡಿಯೋದಿದೆ. ನೀವೆಲ್ಲ ದೊಡ್ಡವರಾಗೋಕ್ಕೆ ಅದಕ್ಕೆ ತುಂಬ ಅವಕಾಶ ಇದೆ. ನೀವು ಎಲ್ಲ ವಿಜ್ಞಾನಿಗಳಾಗಿ, ತಂತ್ರಜ್ಞಾನಿಗಳಾಗಿ ಚಂದ್ರನ ಮೇಲೆ ಬೇರೆ ಬೇರೆ ಕಡೆ ಮೇಲೆ ಕಂಡುಹಿಡಿಯೋದು.
Good afternoon, sir. My name is Kasturi. I am studying in 8th standard from KPS Nyamathi. My question is, after Chandrayaan, what is your plan next to launch?
ಈಗ ಚಂದ್ರಯಾನ 3ರಲ್ಲಿ ಒಂದು ಇಳಿಸಿದ್ವಿ. ಈಗ ಅದ್ರ ಮೇಲೆ ನೀರಿನ ಅಂಶ ಇದೆ. ಆ ನೀರನ್ನ ನಾವು ಹೆಂಗೆ, ಎಲ್ಲಿದೆ, ಎಷ್ಟಿದೆ ಅಂತ ಕಂಡುಹಿಡಿಬೇಕು. ಜೊತೆಗೆ ಅಲ್ಲಿ ಬೇರೆ ಬೇರೆ ಈ ಮೆಟಲ್ಸು ಅಥವಾ ಮಿನರಲ್ಸು ಎಲ್ಲ ಇದ್ದರೆ ಅದನ್ನು ನಾವು ಹೆಂಗೆ ಉಪಯೋಗಿಸ್ಬೇಕು. ಈಗ ಮುಂಚೆ ಮನುಷ್ಯ ಏನು ಮಾಡ್ತಿದ್ದ, ದೂರದ ಜಾಗ ಹೋಗ್ಬೇಕಾದ್ರೆ ಎಲ್ಲಾರು ಒಂದು ಕಡೆ ಸ್ಟಾಪ್ ಓವರ್ ಅಂತ ಮಾಡೋದು, ತಂಗುದಾಣ ಅಂತ. ಈಗ ನೀವು ಏನಾದ್ರು ಮಾರ್ಸ್ಗೆ ಅಥವಾ ವೀನಸ್ಗೆ ಅಥವಾ ಬೇರೆ ಯೂನಿವರ್ಸಲ್ಲಿ ಬೇರೆ ಕಡೆ ಹೋಗ್ಬೇಕಾದ್ರೆ ಸ್ಟಾಪ್ ಓವರ್ ಯಾವುದು? ಚಂದ್ರ. ಸೊ ಚಂದ್ರನಲ್ಲಿ ಫಸ್ಟ್ ಸ್ಟಾಪ್ ಓವರ್ ಆದರೆ ಅಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನು ಪತ್ತೆ ಮಾಡಬೇಕಲ್ವಾ? ಈಗ ಇವಾಗೆಲ್ಲ ನಡೀತಾ ಇರೋದು ಅದೇ. ಮನುಷ್ಯನ ಅಲ್ಲಿ ಇಳಿಸಿ ಅಲ್ಲಿ ಏನೇನು ಮಾಡ್ಬೋದು, ಮುಂದೆ ಮನುಷ್ಯರಲ್ಲಿ ಹೋದರೆ ಅವ್ರಿಗೆ ಇಳಿಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ಹೋಟೆಲ್ ಥರ ಮಾಡ್ಬೋದಾ, ಅವ್ರಿಗೆ ವಾಸ ಮಾಡೋದಕ್ಕೆ ಅವಕಾಶ ಮಾಡೋ ಹಾಗೆ ಹಿಂಗೆ. ಸೊ ಅದನ್ನೆಲ್ಲ ಮಾಡೋಕ್ಕೆ ಇನ್ನೂ ಈಗ 2040ರೊತ್ತಿಗೆ ಇಂಡಿಯಾ ದೇಶ ಮನುಷ್ಯರನ್ನ ಭೂಮಿ ಚಂದ್ರನ ಮೇಲೆ ಕಳಿಸಿ ವಾಪಸ್ ಕರ್ಕೊಂಬರ್ಬೇಕು ಅಂತಿದೆ. ಸೊ ಅದಕ್ಕೆಲ್ಲ ಕೆಲಸ ನಡೀತಾ ಇದೆ.
Thanks. Good afternoon, sir. Myself Gautami from 8th standard from Karnataka Public School, Nyamati. Sir, my question is, how is the life in the space?
ಈಗ ಮನುಷ್ಯ ಎಲ್ಲರೂ ಬದುಕಬೇಕು ಅಂದರೆ ಮುಖ್ಯವಾಗಿ ಏನು ಬೇಕು ಮನುಷ್ಯನಿಗೆ? ಆ ಗಾಳಿ ಬೇಕಲ್ವಾ? ಈಗ ಪೂರ್ತಿ ನಿಮ್ಮನ್ನು ಒಂದು ವ್ಯಾಕ್ಯೂಮ್ ಚೇಂಬರಲ್ಲಿ ಇಟ್ಟರೆ ಗಾಳಿ ಇಲ್ಲದೆ ಇರೋ ಕಡೆ ಬದುಕಕ್ಕಾಗತ್ತಾ? ಇಲ್ಲ. ಅಂದರೆ ಅದಕ್ಕೇನು ಈಗ ಮನುಷ್ಯ ತನ್ನ ಜೀವನ ಮಾಡೋಕ್ಕೆ ಏನೆಲ್ಲ ವಾತಾವರಣ ಬೇಕೋ ಆ ವಾತಾವರಣ ಇದ್ದರೆ ಮಾತ್ರ ಅವನ ಜೀವ ಉಳ್ಕೊಳ್ಳೋಕೆ ಸಾಧ್ಯ. ಈಗ ಸ್ಪೇಸ್ಗೆ ಹೋದರೆ ಅಲ್ಲಿ ಈ ಥರ ವಾತಾವರಣ ಇಲ್ಲ. ಭೂಮಿಯಿಂದ ಹೊರಗಡೆ ಹೋದ್ರೇ ವಾತಾವರಣ ಇಲ್ಲ, ವ್ಯಾಕ್ಯೂಮ್. ನಾವು ಮಾತಾಡಿದ್ದು ನಿನ್ಗೆ ಕೇಳಿಸೋದು ಇಲ್ಲ, ಯಾಕೆಂದರೆ ನಿಮ್ಗೆ ಗೊತ್ತಿರ್ಬೋದು ಸೌಂಡ್ ಟ್ರಾವೆಲ್ ಮಾಡಲ್ಲ ಅಂತ. ಹಾಗೆ ಜೊತೆಗೆ ಗಾಳಿ ಇಲ್ಲ, ಒತ್ತಡ ಇಲ್ಲ. ಆ ರೀತಿ ಇದ್ದಾಗ ನಾವಿರೋ ರೀತಿಯಲ್ಲಿ ಜೀವ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಎನ್ವೈರನ್ಮೆಂಟ್, ಒಂದು ಸ್ಪೇಸ್ ಸೂಟ್ ಅಂತ ಮಾಡಿ ಪ್ರೆಷರೈಸ್ ಮಾಡಿ ಗಾಳಿ ಆಮ್ಲಜನಕ ಕೊಟ್ಟು ಬೇರೆ ಬೇರೆ ಅವಶ್ಯಕತೆಗಳನ್ನೆಲ್ಲ ಪೂರೈಸೋದಕ್ಕೆ ಏನು ಬೇಕೋ ಅದೆಲ್ಲ ಒಂದು ಎನ್ವೈರನ್ಮೆಂಟ್ ಕೊಟ್ಟರೆ ಉಳ್ಕೋಬೋದು. ಅದನ್ನು ಮಾಡೋದಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಸ್ಪೇಸ್ ಸ್ಟೇಷನ್ನಲ್ಲಿ ಅದರಲ್ಲಿ ಹೆಂಗೆ ಕ್ರಿಯೇಟ್ ಮಾಡೋದು, ಈಗಾಗಲೇ ನೀವು ನೋಡಿರ್ಬೋದು. ಅಲ್ಲಿ ಸ್ಪೇಸ್ ಸ್ಟೇಷನ್ನಲ್ಲಿ ವರ್ಷಗಟ್ಟಲೆ ಇದ್ದಾರೆ, ಹೋಗಿ ಬಂದು ಅಲ್ಲಿದ್ದು ವಾಪಸ್ ಬಂದಿದ್ದಾರೆ. ಅಲ್ಲಿರುವಾಗ ಅವರಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಇನ್ನೂ ಜಾಸ್ತಿ ವರ್ಷಗಳಲ್ಲಿದ್ದರೆ ಅವ್ರು ಬದುಕ್ಬೋದಾ ಇಲ್ವಾ, ಅದೆಲ್ಲ ಹೊಸ ಹೊಸದಾಗಿ ಕಂಡುಹಿಡಿತಾ ಇದ್ದಾರೆ. ಈಗ ಸದ್ಯಕ್ಕೆ ಏನಾಗಿದೆ ಅಂದರೆ, ಭೂಮಿಯಿಂದ ಸುಮಾರು ಒಂದು 400 ಕಿಲೋಮೀಟ್ರ್ ದೂರದಲ್ಲಿ ಒಂದು ಸ್ಪೇಸ್ ಸ್ಟೇಷನ್ ಇಟ್ಟು ಅದರಲ್ಲಿ ಮನುಷ್ಯರು ಹೋಗಿ ಅಲ್ಲಿ ಇದ್ಕೊಂಡು ಲಾಂಗರ್ ಡಿಸ್ಟೆನ್ಸಸ್, ಲಾಂಗರ್ ಪೀರಿಯಡ್ಸಲ್ಲಿದ್ದು ಅದರಲ್ಲಿ ಎಲ್ಲ ಏನೇನು ಬದಲಾವಣೆ ಆಗುತ್ತೆ ಕಂಡುಹಿಡಿದು ಅವ್ರಿಗೆ ಬೇಕಾಗುವಂಥ ಎಲ್ಲ ಅನುಕೂಲವಾದ ಪರಿಸ್ಥಿತಿನ ಹೆಂಗೆ ನಿರ್ಮಾಣ ಮಾಡೋದು ಅಂತ ಕಂಡುಹಿಡ್ತಾ ಇದ್ದಾರೆ. ಇಲ್ಲದೇ ಇದ್ದರೆ ಸ್ಪೇಸಲ್ಲಿ ಯಾರೂ ಇರೋಕ್ಕಾಗಲ್ಲ.
Sir, Sunita Williamson ಅವರೆಲ್ಲ ಹೋಗಿದಾರಲ್ಲ, ಫುಡ್ ಎಲ್ಲ ಹೆಂಗೆ ಸಪ್ಲೈ ಮಾಡಿದ್ದಾರೆ?
ಅದಕ್ಕೆ ಅವ್ರಿಗೇನು ಫುಡ್ ಬೇಕು, ಅವ್ರಿಗೇನು ಥರ ಪ್ರೆಷರ್ ಇರಬೇಕು, ಆ ರೀತಿ ಎಲ್ಲ ಕ್ರಿಯೇಟ್ ಮಾಡಿ ಒಂದು ಕ್ಯಾಪ್ಸ್ಯೂಲ್ ಥರ ಮಾಡಿ ಅದರೊಳಗಡೆ ಇರ್ತಾರೆ.
Sir, ಇನ್ನೊಂದು ಕ್ವೆಶನ್ ಕೇಳ್ಬೋದಾ?
ಕೇಳಿ ಕೇಳಿ ಬೇಗ.
ಸರ್, ಸ್ಪೇಸಲ್ಲಿ ಸನ್ ಇದೆ, ಬಟ್ ಸ್ಪೇಸಲ್ಲಿ ಡಾರ್ಕ್ ಇದೆ, ಲೈಟ್ ಕೊಡುತ್ತೆ ತಾನೇ ಸನ್ನು?
ಓಕೆ, ಈಗ ನಿಮಗೆ ಬೆಳಕು ಅಂದ್ರೇನು? ಈಗ ಲೈಟ್ ಹತ್ಸೋಕೆ ಮುಂಚೆ ಕತ್ತಲೆ ಇದ್ದಾಗ ಲೈಟ್ ಹಚ್ತಿದ್ದಂಗೆ ಬೆಳಕು ಕಾಣುತ್ತೆ. ಈಗ ಬಾಹ್ಯಾಕಾಶದಲ್ಲೂ ಅಷ್ಟೇ, ಸೂರ್ಯ ನಮ್ಮ ಸೌರಮಂಡಲದಲ್ಲಿ ಅದೇ ಬೆಳಕು ಕೊಡುವಂಥ ಒಂದು ವಸ್ತು. ನೀವು ಈಗ ಬಾಹ್ಯಾಕಾಶಕ್ಕೆ ಹೋದರೆ, ಈಗ ಭೂಮಿ ಮೇಲಿದ್ದಾಗ ಸೂರ್ಯ ಬಂದರೆ ಆ ವಾತಾವರಣದಿಂದ ಇಡೀ half the atmosphere gets lighted up. ನೀನು ವಾತಾವರಣದಿಂದ ಹೊರಗೆ ಹೋದರೆ ಬರೀ ಸೂರ್ಯ ಎಷ್ಟಿದೆಯೋ ಅಷ್ಟು ಮಾತ್ರ ಬೆಳಕು ಬರುತ್ತೆ, ಬಾಕಿ ಕಡೆ ಎಲ್ಲ ಡಾರ್ಕ್ನೆಸ್, ಏನು ಬೆಳಕು ಬರಲ್ಲ. ಯಾವ ಜಾಗದಿಂದ ಬೆಳಕು ಬರುತ್ತೆ ಆ ಡೈರೆಕ್ಷನಿಂದ ಮಾತ್ರ ಕಾಣುತ್ತೆ. ನೀನು ಭೂಮಿಯಿಂದ ಹೊರಗಡೆ ಹೋದರೆ ಸೂರ್ಯ ಅರ್ಧ ಡಿಗ್ರಿ, ಅರ್ಧ ಡಿಗ್ರಿ ಅಂದರೆ ಈಗ ಸರ್ಕಲ್ ಎಷ್ಟು ಸೈಜ್ ಇದೆ ಅಂತ, ಈಗ ಪೂರ್ತಿ 360 ಡಿಗ್ರಿ ಅಲ್ವಾ, ಸೂರ್ಯ ಕಾಣೋದು ಬರೀ ಅರ್ಧ ಡಿಗ್ರಿ, ಅಷ್ಟು ಮಾತ್ರ ಬೆಳಕು ಕಾಣುತ್ತೆ. ಬಾಕಿ 359.5 ಡಿಗ್ರಿನಲ್ಲಿ ಬರೀ ಡಾರ್ಕ್ನೆಸ್, ಏನು ಕಾಣಲ್ಲ.
Thank you sir.
Good afternoon, sir. My name is Sonali. I am studying in the 8th standard from Karnataka Public School. My question is, AI modern eraದಲ್ಲಿ ಏರೋಸ್ಪೇಸಲ್ಲಿ ಹೆಂಗೆ ಹೆಲ್ಪ್ ಮಾಡುತ್ತೆ?
ಈಗ ನಾವೊಂದು ಈಗ ಚಂದ್ರನ ಮೇಲೆ ಏನು ವಾತಾವರಣ ಇದೆ, ನಾಳೆ ನಿನ್ನನ್ನು ಕಳಿಸ್ಬೇಕು ಅಂದರೆ ನೀನು ಬದುಕು ಉಳಿಬೇಕಲ್ವಾ, ಅದಕ್ಕೆ ನಿನಗೆ ಏನೇನೆಲ್ಲ ಅವಶ್ಯಕತೆ ಎಲ್ಲಿ ಇದೆ ಅಂತ ಪತ್ತೆ ಮಾಡೋಕ್ಕೆ ಫಸ್ಟೇ ನಿನ್ನನ್ನು ಕಳಿಸಿದ್ರೆ ಕಷ್ಟ. ಅದಕ್ಕೆ ಒಂದು ನಿನ್ನ ಥರ ಒಂದು ರೋಬೋಟ್ ಮಾಡಿ ಅಲ್ಲಿ ಕಳಿಸಿ ಅಲ್ಲಿ ಏನೇನಿದೆ ಅಂತ ಪತ್ತೆ ಮಾಡಿ, ಆಮೇಲೆ ಅದಕ್ಕೆ ಅಲ್ಲಿರೋ ಕಂಡೀಷನಿಗೆ ನಿನಗೆ ಸೂಟ್ ಆಗುವಂಥ ಇದನ್ನು ಮಾಡಬೇಕು ಅಂದರೆ ಅದಕ್ಕೆ ಏನೇನೆಲ್ಲ ಬೇಕೋ ಅದನ್ನು ಮಾಡ್ತಾ ಹೋಗ್ತೀವಿ. ಆವಾಗ ಮನುಷ್ಯನ ಬೇರೆ ಕಡೆಗೆ ಹೊರಗಡೆಗೆ ಕಳ್ಸೋದಕ್ಕೆ ಎಲ್ಲ ಅವಕಾಶ ಆಗುತ್ತೆ. ಅದನ್ನೆಲ್ಲ ಕಂಡುಹಿಡಿಬೇಕಾದ್ರೆ ನಾವು ಯಾವ ಥರ ರೋಬೋಟ್ನ ನಿರ್ಮಾಣ ಮಾಡಬೇಕು, ಆ ರೋಬೋಟಲ್ಲಿ ಏನೆಲ್ಲ ಬುದ್ಧಿ ಇಡಬೇಕು ಅದು, ಅದರಿಂದ ಅದನ್ನು AI ಅಥವಾ ಈಗ ನಾನು ಮುಂಚೆ ಹೇಳ್ದಂಗೆ ನಿನ್ನಲ್ಲೂ ಒಂದು ಅಸಲಿ ಇಂಟೆಲಿಜೆನ್ಸ್ ಇದೆ, ನಿಂದು ಒರಿಜಿನಲ್ ಇಂಟೆಲಿಜೆನ್ಸ್, ಅದನ್ನು ಯಾವ ರೀತಿ ಒಂದು ಕಂಪ್ಯೂಟ್ರಲ್ಲಿ ಅಥವಾ ರೋಬೋಟಲ್ಲಿ ಮಾಡ್ಬೋದು ಅಂತ ನಾವೀಗ ಕಂಡುಹಿಡಿತಾ ಇರೋದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಮಾಡ್ತಾ ಇರೋದು ಆ ರೀತಿ. ಅದನ್ನು ಕಂಡುಹಿಡಿದು ಕಂಡುಹಿಡಿದು ಮುಂದೆ ಇನ್ನೂ ಜಾಸ್ತಿ ಕಂಪ್ಯೂಟಿಂಗ್ ಪವರ್ ಜಾಸ್ತಿ ಆದಂಗೆ, ನಮ್ಮಲ್ಲಿ ಆ ರೀತಿ ಅದನ್ನು ಅಳವಡಿಸೋದಕ್ಕೆ ಅವಕಾಶ ಜಾಸ್ತಿ ಆದಂಗೆ ಆದಂಗೆ ಮನುಷ್ಯನ ಥರನೇ ಒಂದು ಕಂಪ್ಲೀಟಾಗಿ ರೋಬೋಟ್ನ ನಿರ್ಮಾಣ ಮಾಡ್ಬೋದು ಅಂತ ಪ್ರಯತ್ನ ನಡೀತಾ ಇದೆ.
ಸರ್, ಮತ್ತೆ ಇವಾಗ ಆಸ್ಟ್ರೋನಟ್ಸ್ ಎಲ್ಲ ಸ್ಪೇಸಲ್ಲಿ ಕ್ಲಾತ್ಸ್ ಎಲ್ಲ ಹೆಂಗೆ ತೊಳಿತಾರೆ?
ತೊಳೆಯೋಕ್ಕೆ ಹೋಗಲ್ಲ,
ಸಾಲಿಡಲ್ಲಿ ಇರುತ್ತೆ, ಲಿಕ್ವಿಡಲ್ಲಿ?
ಇಲ್ಲ, ಒಂಥರ ಟ್ಯಾಬ್ಲೆಟ್ಗಳ ಥರ. ಈಗ ನೀವು ಕೆಲವು ಸರಿ ವಿಟಮಿನ್ ಟ್ಯಾಬ್ಲೆಟ್ಸ್ ಅಂತ ಕೊಡ್ತಾರಲ್ವ, ಅದು ಕೊಟ್ಟರೆ ಏನಾಗುತ್ತೆ, ಆ ವಿಟಮಿನ್ ನಿನಗೆ ಬೇಕಾಗೋ ಎಲ್ಲ ಅವಶ್ಯಕತೆಗಳನ್ನು ಬರೀ ಆ ಪೌಡ್ರ್ ಫಾರ್ಮಲ್ಲಿ ಕಾಂಪ್ಯಾಕ್ಟ್ ಮಾಡಿ ಇಟ್ಟಿರ್ತಾರೆ. ಅದೇ ರೀತಿ ಮನುಷ್ಯನಿಗೆ 24 ಗಂಟೆ ಉಳ್ಕೋಬೇಕಾದ್ರೆ ಯಾವ ರೀತಿ ಆಹಾರ ಕೊಡ್ಬೋದು, ಅಲ್ಲಿ ಹಿಂಗೆ ನಮ್ಗೆ ಎಲ್ಲರೂ ದಿನ ಬೆಳಗ್ಗೆ ಕುಕ್ ಮಾಡ್ಕೊಂಡು ಮಾಡಬೇಕು ಅಂದರೆ ಕಷ್ಟ. ಅದಕ್ಕೆ ಅದನ್ನೆಲ್ಲ ಕ್ಯಾಪ್ಸ್ಯೂಲ್ಗಳ ಮೂಲಕ ಬೇರೆ ಬೇರೆ ಥರ ಮಾಡಿ ಅದನ್ನು ತಗೊಂಡು ಕನ್ಸ್ಯೂಮ್ ಮಾಡಿದಾಗ ಅದರಿಂದ ಅವ್ರಿಗೆ ದೇಹಕ್ಕೆ ಬೇಕಾಗುವ ಅವಶ್ಯಕತೆಗಳನ್ನ ಪೂರೈಸುವಂಗೆ ಮಾಡ್ತಾರೆ. ಆ ರೀತಿ ಮಾಡ್ತಾ ಮಾಡ್ತಾ ನಡೆಸ್ತಾರೆ.
ಇನ್ನು ಮುಂದೆ ಮುಂದೆ ಬರ್ತಾ ಏನು ಅಲ್ಲಿ ಬೆಳೆಯೋದು ಹೆಂಗೆ, ಆ ಬೆಳೆದಿದ್ದನ್ನು ಅದಕ್ಕೆ ದೊಡ್ಡ ಶೆಡ್ ಬೇಕು, ಅದನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಈಗಾಗಲೇ ಕೆಲವು ಸ್ಕೂಲ್ಗಳವರು ಈಗ ಲಡಾಖಲ್ಲಿ ಅಂಥ ಕಡೆ ಈ ರೀತಿ ವಾತಾವರಣ ಹೆಂಗೆ ನಿರ್ಮಾಣ ಮಾಡ್ಬೋದು ಅಂತ ನೋಡ್ತಾ ಇದ್ದಾರೆ. ನೀವು ಎಲ್ಲ ಮುಂದೆ ಈಗ ಹೇಳಿದ್ನಲ್ಲ, 2040ರೊತ್ತಿಗೆ ನಿಮ್ಮನ್ನು ಕಳಿಸಿದ್ರೆ ನೀವೆಲ್ಲ ಕೆಲಸ ಮಾಡಬೇಕು, ಬೇರೆಯವ್ರು ಬರೋರಿಗೆ ಹೆಂಗೆ ಅವಕಾಶ ಮಾಡಿಕೊಡ್ಬೇಕು, ಅವ್ರು ಹೆಂಗೆ ಜಾಸ್ತಿ ದಿನ ಉಳ್ಕೋಬೇಕು, ಅದಕ್ಕೆಲ್ಲ ವಿಷಯ ಕಂಡುಹಿಡ್ಕೋಬೇಕು. ನೀವು ಮಾಡ್ತೀರಾ? Will you research?
Thank you, sir.
My name is Shivakumar. I am studying in 9th standard. My school name is Karnataka Public School. My question is, sir, ನೀವು ವಿದ್ಯಾರ್ಥಿಗಳಿಗೆ ISRO ವೀಕ್ಷಣೆಗೆ ಮಾಡಲು ನೀವು ಅನುಮತಿ ಕೊಡ್ತೀರಾ?
ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿ ಸರಿ ಲಾಂಚ್ ಆಗೋ ಸಮಯದಲ್ಲಿ ವೆಬ್ಸೈಟಲ್ಲಿ ಅನೌನ್ಸ್ ಆಗುತ್ತೆ. ಸುಮಾರು 15,000 ಜನ ಅಲ್ಲಿ ಹೋಗಿ ರಾಕೆಟ್ ಲಾಂಚಿಂಗ್ ನೋಡ್ಬೋದು. ಪ್ರತಿ ಸರಿ ಲಾಂಚ್ ಆಗೋಕ್ಕೆ ಮುಂಚೆ ವೆಬ್ಸೈಟಲ್ಲಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಅವರಲ್ಲಿ ಶ್ರೀಹರಿಕೋಟದಲ್ಲಿ ಒಂದು ದೊಡ್ಡ ಸ್ಪೇಸ್, ಆಂಪಿ ಥಿಯೇಟರ್ ಥರ ಸ್ಪೇಸ್ ಮಾಡಿ ಲಾಂಚ್ ಆಗೋದನ್ನು ಅವ್ರು ನೋಡೋದಕ್ಕೆ ಅವಕಾಶ ಇದೆ. ಜೊತೆಗೆ ಪ್ರತಿ ಒಂದು ಕೇಂದ್ರದಲ್ಲೂ ಒಂದು ಮ್ಯೂಸಿಯಂ ಥರ ಮಾಡಿ, ಓಪನ್ ಡೇ ಅಂತ ಮಾಡಿ ವಿದ್ಯಾರ್ಥಿಗಳಿಗೆ ಎಲ್ಲ ಬಂದು ನೋಡೋದಕ್ಕೆ ಅವಕಾಶ ಇದೆ.
Thank you, sir.
Hi, sir. My name is Saija, studying in 9th standard. I am coming from Karnataka Public Shale. And my question is, will Chandrayaan 3 return to Earth?
Okay, Chandrayaan 3ನಲ್ಲಿ Vikram lander and Pragyan rover ಏನಿದೆ ಅದು ವಾಪಸ್ ಬರಲ್ಲ. ಬಟ್ ಅದಕ್ಕೆ ಅದನ್ನು ತಗೊಂಡೋಗಿ ಚಂದ್ರನ ಸುತ್ತಲೂ ಸುತ್ತಿಸ್ತಾ ಇತ್ತಲ್ಲ ಒಂದು ಪ್ರೊಪಲ್ಷನ್ ಮಾಡ್ಯೂಲ್ ಅಂತ, ಅದನ್ನ ಆಗಲೇ ವಾಪಸ್ ತಂದಾಯಿತು. ಭೂಮಿ ಕಡೆಗೆ ಅದು ವಾಪಸ್ ಬಂತು, ಭೂಮಿಗೆ ಎಂಟ್ರಾಗಿಲ್ಲ ಇನ್ನು. ಭೂಮಿಯ ಒಂದು ದೊಡ್ಡ ಎಲಿಪ್ಸಲ್ಲಿ ಸುತ್ತುತ್ತಾ ಇದೆ. ಪ್ರಗ್ಯಾನ್ ರೋವರು ಆಮೇಲೆ ಲ್ಯಾಂಡರು ಅಲ್ಲೇ ಇರುತ್ತೆ. ನಾವು ನೆಕ್ಸ್ಟ್ ಯಾವಾಗಾದ್ರು ಹೋದಾಗ ಅಲ್ಲಿ ನೋಡ್ಬೋದು, ಓ ಇವ್ರು ಕಳಿಸಿದ್ದು 23ನೇ ಇಸ್ವಿನಲ್ಲಿ ಇಲ್ಲಿದೆ ಅಂತ. ಈಗ ಎಷ್ಟೋ ಸರಿ ಈಗೆಲ್ಲೋ ಒಂದು ಹಳೇದು 100 ವರ್ಷ 1000 ವರ್ಷ ಹಿಂದೆ ಇಲ್ಲೊಂದು ಟೆಂಪಲ್ ಕಟ್ಟಿದ್ರು ಅಂತ ನೋಡ್ತೀವಲ್ಲ, ಹಂಗೆ ಮುಂದೆ ಯಾರು ಚಂದ್ರನ ಮೇಲೆ ಹೋದಾಗ ಓ 23ನೇ ಇಸ್ವಿನಲ್ಲಿ ಇಂಡಿಯಾದವ್ರು ಕಳಿಸಿದ್ದು ಒಂದಿದು ಅಂತ ನೋಡೋದು.
Good afternoon, sir. My name is Purnima. I am studying in 10th standard from KPS School, Namaste. My question is, how does the expansion of the universe to make outermost of the value?
Okay, ಈಗ ಎಕ್ಸ್ಪ್ಯಾಂಡ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಒಂದು ಮೊದಲನೇ ಪ್ರಶ್ನೆ.
Vacuum?
ಈಗ ಯೂನಿವರ್ಸಲ್ಲಿ ಈಗೇನೇನು ತಿಳುವಳಿಕೆ ಅಂದರೆ, ಒಂದರಿಂದ ಇನ್ನೊಂದು ಎಷ್ಟೊಂದು ಕೋಟ್ಯಾಂತರ ಸೌರಮಂಡಲಗಳಿದೆ, ಕೋಟ್ಯಾಂತರ ಗ್ಯಾಲಕ್ಸಿಗಳೆಲ್ಲ ಇದೆಯಲ್ಲ, ಅದೆಲ್ಲ ಒಂದಕ್ಕಿಂತ ದೂರ ಹೋಗ್ತಾ ಇದೆ ಅಂತ. ಈಗ ಯಾವ್ದಾದ್ರು ಒಂದು ವಸ್ತು ದೂರ ಹೋಗ್ತಾ ಇದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಈಗ ಒಂದು ಲೈಟ್ ಇದೆ ಅಂತ, ನೀನು 9th standard, 10th standard. ಈಗ ಲೈಟು ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಅಲ್ವಾ, ಅದು ದೂರ ಹೋಗ್ತಾ ಹೋಗ್ತಾ ಅದ್ರ ಫ್ರೀಕ್ವೆನ್ಸಿ ನಾವು ಮೆಜರ್ ಮಾಡುವಾಗ ಸ್ವಲ್ಪ ಬದಲಾವಣೆ ಆಗುತ್ತೆ. ಅದಕ್ಕೆ ಡಾಪ್ಲರ್ ಎಫೆಕ್ಟ್ ಅಂತ ಕೇಳಿದ್ದೀರಾ? ಡಾಪ್ಲರ್ ಎಫೆಕ್ಟ್ ಇನ್ನೂ ಇಲ್ಲ, ಓಕೆ, ಅದು ಮುಂದೆ ಕಡೆ. ಅದು ದೂರ ಹೋಗ್ತಾ ಇದೆ ಅನ್ನೋದನ್ನು ಪತ್ತೆ ಮಾಡೋದಕ್ಕೆ ಕೆಲವು ವ್ಯವಸ್ಥೆಗಳಿದೆ. ಅದ್ರ ಮೂಲಕ ನಾವು ನಮ್ಕಿನ್ನ ದೂರ ಹೋಗ್ತಾ ಇದೆ ಅನ್ನೋದು ನೀವು ತಿಳ್ಕೊಂಡಿದ್ದೀವಿ. ಅದು ಎಷ್ಟು ಸ್ಪೀಡಲ್ಲಿ ಹೋಗುತ್ತೆ ಅದನ್ನು ಕಂಡುಹಿಡಿಯೋಕ್ಕೆ ಇನ್ನೂ ರಿಸರ್ಚ್ ಎಲ್ಲ ನಡೀತಾ ಇದೆ. ಕಂಟಿನ್ಯೂಸ್ ಆಗಿ ದೂರನೇ ಹೋಗ್ತಾ ಇರುತ್ತಾ, ಯಾವ್ದಾದ್ರು ಒಂದು ಟೈಮಲ್ಲಿ ಅದು ಬದಲಾವಣೆ ಆಗುತ್ತಾ, ಇದೆಲ್ಲ ಈ ಸಂಶೋಧನೆ ವಿಷಯಗಳು.
Thank you, sir.
Hi sir, my name is Naina. I am came from Karnataka Public School, Nyamathi. I am studying in 9th standard. ನನ್ನ ಕ್ವಶನ್ ಏನಂದರೆ, ಬಾಹ್ಯಾಕಾಶದಲ್ಲಿ ತುಂಬ ಸಂಶೋಧನೆ ನಡೀತಿದ್ದಾವೆ. ಆ ಸಂಶೋಧನೆಯಿಂದ ನಮಗೇನಾದರೂ ಪರಿಣಾಮ ಬೀರುತ್ತಾ?
ಓಕೆ, ಈಗ ನಾನು ನಿಮ್ಗೆ ಹೇಳಿದೆ ಆಗಲೇ, ಮುಂಚೆ ಭೂಮಿ ಮೇಲೆ ಈ ವಾತಾವರಣ ಯಾವಾಗ ಮಳೆ ಬರುತ್ತೆ, ಯಾವಾಗ ಸೈಕ್ಲೋನ್ ಬರುತ್ತೆ, ಅದನ್ನೆಲ್ಲ ಕಂಡಿಡ್ಕೊಳ್ಳೋದು ಇಂಪಾರ್ಟೆಂಟ್ ಇತ್ತಲ್ವ. ಈ ಉಪಗ್ರಹಗಳು ಬರೋಕ್ಕೆ ಮುಂಚೆ ಏನು ಮಾಡ್ತಾ ಇದ್ವಿ ಅಂದರೆ, ಭೂಮಿ ಮೇಲೆ ಕೆಲವು ಕಡೆ ಒಂದು ಸೆನ್ಸರ್ಗಳನ್ನ ಇಟ್ಟು ಇಲ್ಲಿ ಎಷ್ಟು ಟೆಂಪ್ರೇಚರ್ ಇದೆ, ಇಲ್ಲಿ ಎಷ್ಟು ವಿಂಡ್ ಸ್ಪೀಡ್ ಇದೆ, ಆ ಥರ ಮೆಜರ್ ಮಾಡಿ ಆ ಪ್ಯಾರಾಮೀಟರ್ಸ್ನೆಲ್ಲ ಒಂದು ಮಾಡೆಲ್ ಹಾಕಿ ನಾಳೆ ಏನಾಗ್ಬೋದು, ನಾಡಿದ್ದು ಏನಾಗ್ಬೋದು, ಇನ್ನು 15 ದಿನದಲ್ಲಿ ಏನಾಗ್ಬೋದು ಅಂತ ಮಾಡ್ತಾಯಿದ್ವಿ. ಬಟ್ ಅವಾಗ ಏನಾಗ್ತಿತ್ತು, ಭೂಮಿ ಮೇಲೆ ಮುಕ್ಕಾಲು ಭಾಗ ಎಲ್ಲ ನೀರು, ಬರೀ ಒಂದು ಕಾಲು ಭಾಗ ಮಾತ್ರ ಭೂಮಿ. ಅದರಲ್ಲೂ ಕೆಲವು ಕಡೆ ಮಾತ್ರ ನಮಗೆ ಈ ಥರ ಸೆನ್ಸರ್ಗಳು ಇಡೋಕ್ಕಾಗ್ತಿದ್ದಿದ್ದು. ಬರೀ ಕೆಲವು ಪಾಯಿಂಟ್ಸ್ನ ಮೆಜರ್ ಮಾಡಿ ಮಾಡೆಲ್ ಪ್ರಿಡಿಕ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಈ ಉಪಗ್ರಹಗಳು ಹೋಗೋಕ್ಕೆ ಶುರು ಮಾಡಿದ್ಮೇಲೆ ಏನಾಯಿತು, ಇಡೀ ಭೂಮಿ ಮೇಲೆ, ಸಮುದ್ರದ ಮೇಲೂ ಅಲ್ಲಿ ಗಾಳಿ ಯಾವ ಸ್ಪೀಡಲ್ಲಿ ಹೋಗ್ತಾ ಇದೆ, ಅಥವಾ ಟೆಂಪ್ರೇಚರ್ ಏನು, ಸಿ ಸರ್ಫೇಸ್ ಟೆಂಪ್ರೇಚರ್ ಏನು, ಹಾಗೆ ಜಾಸ್ತಿ ಪ್ಯಾರಾಮೀಟರ್ಸ್ ಎಲ್ಲ ಮೆಜರ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಒಳ್ಳೊಳ್ಳೆ ಮಾಡೆಲ್ ಡೆವಲಪ್ ಮಾಡೋಕ್ಕಾಯಿತು. ಪ್ರಿಡಿಕ್ಷನ್ನು, ಈಗ ನಾಳೆ ಏನಾಗುತ್ತೆ, ನಾಡಿದ್ದು ಏನಾಗುತ್ತೆ, ಆ ಪ್ರಿಡಿಕ್ಷನ್ಗೆ ಹೆಲ್ಪ್ ಆಯಿತು. ಈ ಉಪಗ್ರಹಗಳು ಬರದೇ ಇದ್ದಿದ್ರೆ ಎಲ್ಲ ಕಡೆ ಈ ಮಾಹಿತಿ ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಜೊತೆಗೆ ಉಪಗ್ರಹದಿಂದ ಒಂದು ಪಿಕ್ಚರ್ ತೆಗೆದು ಮೋಡ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೆಂಗೆ ಹೋಗುತ್ತೆ, ಈಗ ನೀನು ಎರಡು ಪಿಕ್ಚರ್ ತೆಗೆದು ಒಂದು ಪಿಕ್ಚರಲ್ಲಿ ಒಂದು ಕಡೆ ಒಂದು ಆಬ್ಜೆಕ್ಟ್ ಇತ್ತು, ಇನ್ನೊಂದು ಪಿಕ್ಚರಲ್ಲಿ ಸ್ವಲ್ಪ ದೂರ ಹೋಗಿತ್ತು ಅಂದರೆ ಇಷ್ಟು ಟೈಮಲ್ಲಿ ಎಷ್ಟು ದೂರ ಹೋಯಿತು ಅಂತ ವೆಲಾಸಿಟಿ ಕಂಡುಹಿಡಿಬೋದಲ್ವಾ. ಆ ರೀತಿ ಎಲ್ಲ ಕಂಡುಹಿಡಿದು ವಿಂಡ್ ಸ್ಪೀಡ್ ಏನು ಅದನ್ನೆಲ್ಲ ಪತ್ತೆ ಮಾಡಿ ಇವಾಗ ಯಾವಾಗ ಮಳೆ ಬರುತ್ತೆ, ಎಲ್ಲಿ ಬರುತ್ತೆ, ಎಷ್ಟು ಬರುತ್ತೆ, ಅದ್ರ ಮಾಡಲೆಲ್ಲ ಮಾಡೋಕ್ಕಾಯ್ತು. ಜೊತೆಗೆ ಮುಂಚೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಬಾರ್ಡರ್ ಕ್ರಾಸ್ ಮಾಡಬೇಕು. ಬೇರೆ ದೇಶದವರು ನಿಮಗೆ ಈಸಿಯಾಗಿ ಅಲ್ಲಿ ಬರಕ್ಕೆ ಬಿಡ್ತಾರ? ಅಲ್ಲೇನಾಗ್ತಿದೆ ಅಂತ ನೀನೇನಾದ್ರು ನೋಡಬೇಕಾದ್ರೆ ಏನು ಮಾಡ್ಬೋದು? ಈಗ ಭೂಮಿಯಿಂದ ಹೊರಗಡೆ ನೋಡ್ತಾ ಇದ್ದರೆ ಇಡೀ ಪ್ರಪಂಚ ಕಾಣುತ್ತೆ, ಇಡೀ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅಂತೆಲ್ಲ ನೋಡ್ಬೋದು. ಈ ಬಾಹ್ಯಾಕಾಶದಲ್ಲಿ ನಡೀತಾ ಇರತಕ್ಕಂಥ ವಿಜ್ಞಾನದಿಂದ ಇದೆಲ್ಲ ಉಪಯೋಗ ಇದೆ.
ಈಗ ಸೂರ್ಯನಲ್ಲಿ ಹೇಗೆ ನಡೀತಾ ಇದೆ, ಸೂರ್ಯನಿಂದ ಆಗೋ ಕೆಲಸದಿಂದ ಭೂಮಿ ಮೇಲೆ ಏನು ಬದಲಾವಣೆ ಆಗ್ಬೋದು. ಈಗ ಆದಿತ್ಯ ಅಂತ ಒಂದು ಉಪಗ್ರಹ ಕಳಿಸಿದ್ವಿ, ಅದರಲ್ಲೂ ಈ ರೀತಿ ಎಲ್ಲ ಕೆಲಸಗಳು ನಡೀತಾ ಇದೆ. ಇನ್ನೂ ಸಾಕಷ್ಟು ತಿಳ್ಕೊಳ್ಳೋಕ್ಕಿದೆ, ಪ್ರಯತ್ನ ಮಾಡಿದ್ರೆ ಇನ್ನೂ ತಿಳ್ಕೊಬೋದು.
ಲೆಕ್ಚರರ್ ಕೆಲಸ ಮಾಡ್ತಾ ಇದ್ದೀನಿ. ಪ್ರಾಯಶಃ ಈ ಪ್ರಶ್ನೆ ನನ್ನ ಒಬ್ಬನ ಪ್ರಶ್ನೆ ಅಲ್ಲ, ಇದು ಎಲ್ಲರ ಪ್ರಶ್ನೆ ಅಂತ ನಾನು ಭಾವಿಸ್ತಿದ್ದೇನೆ. ದೃಶ್ಯವಾಗೋದು ಮತ್ತೆ ಅದೃಶ್ಯವಾಗೋದು, ಅದೃಶ್ಯವಾಗೋದ್ರ ಬಗ್ಗೆ ಎಲ್ಲರಿಗೂ ಒಂದು ಕೌತುಕ, ಕುತೂಹಲ, ಕ್ಯೂರಿಯಾಸಿಟಿ ಇದ್ದೇ ಇದೆ ಸರ್. ಸೊ ಈ ಸೈನ್ಸಿನ ಒಂದು ಕಾನ್ಸೆಪ್ಟಲ್ಲಿ ಅದೃಶ್ಯವಾಗಲಿಕ್ಕೆ ಸಾಧ್ಯತೆ ಇದೆಯಾ? ಸಾಧ್ಯತೆ ಇದ್ದರೆ ಯಾವ ಥರದ ಸೈನ್ಸಿನ ಹೆಲ್ಪನ್ನು ತಗೊಂಡು ನಾವು ಮನುಷ್ಯ ಅದೃಶ್ಯ ಆಗಬಹುದು ಅಥವಾ ಮತ್ತೆ ದೃಶ್ಯ ಆಗಬಹುದು? ಇದು ಒಂದನೇ ಪ್ರಶ್ನೆ. ಇನ್ನೊಂದೇ ಒಂದು ಪ್ರಶ್ನೆ ಏನು ಅಂತಂದ್ರೆ, ನಮ್ಮ ಇಲ್ಲಿನ ಒಂದು ವರ್ಷ ಮೇಲೆ ಬ್ರಹ್ಮ ಇದಾನೋ ಇಲ್ವೋ ಅದು ನಮ್ಗೆ ಗೊತ್ತಿಲ್ಲ. ಪ್ರಾಯಶಃ ಇದ್ರೆ ಸ್ವರ್ಗಲೋಕದ ಒಂದು ದಿನಕ್ಕೆ ಸಮ ಅಂತ ಹೇಳ್ತಾರೆ. ಅಂದ್ರೆ ಟೈಮು ಬೇರೆ ಬೇರೆ ಆಗಿರುತ್ತೆ ಅಂತ. ಪ್ರಾಯಶಃ ನಮ್ಗೆಲ್ರಿಗೂ ಅದನ್ನ ಅರ್ಥ ಮಾಡಿಸಿದ್ರೆ ಬಹಳ ಅನುಕೂಲ ಅಂತ ಹೇಳಿ ನಾನು ಭಾವಿಸ್ತೀನಿ ಸರ್.
ಓಕೆ, ನಿಮ್ಮ ಎರಡನೇ ಪ್ರಶ್ನೆಗೆ ಮೊದಲು ಉತ್ತರ ತಗೋಣ.
ಹಾ ಸರ್.
ಈಗ ಸಮಯ ಅಂದರೆ ಇದು ಪೀರಿಯಾಡಿಕ್ ಈವೆಂಟ್ಸಲ್ಲಿ ಪೀರಿಯಡ್ ಮೇಲೆ ಸಮಯನ, ಈಗ ಮನುಷ್ಯ ಯಾಕೆ ಒಂದು ವರ್ಷ ಅಂತ ಅಂದ್ಬಿಟ್ಟು ಇಟ್ಕೊಂಡ ಅಥವಾ 24 ಗಂಟೆ ಅಂತ ಯಾಕೆ ಇಟ್ಕೊಂಡ? ಯಾಕೆಂದರೆ ಅವನಿಗೆ ದಿನ ರಾತ್ರಿ ಆದಾಗ ಸೂರ್ಯ ಮುಳುಗ್ತಾನೆ, ಬೆಳಗ್ಗೆ ಆದಾಗ ಏಳ್ತಾನೆ. ಅದು ಭೂಮಿ ತಿರುಗ್ತಾ ಇರೋದ್ರಿಂದ ಎಷ್ಟು ಸ್ಪೀಡಲ್ಲಿ ತಿರುಗುತ್ತೆ ಅದ್ರ ಮೇಲೆ ಒಂದು ಟೈಮ್ ಬರ್ತದೆ. ಅದೇ ರೀತಿ ಈಗ ಭೂಮಿ ಸೂರ್ಯನ ಕಂಪ್ಲೀಟ್ ಒಂದ್ಸರಿ ಸುತ್ತಿದ್ರೆ ಅದಕ್ಕೆ ಒಂದು ರೆಫರೆನ್ಸ್ ಇಟ್ಕೊಂಡು ಇವತ್ತಿಗೆ ಮತ್ತೆ ಇದೇ ಪೊಸಿಷನ್ಗೆ ಯಾವಾಗ ಬರ್ತೀಯ ಅಂತ ಕಂಡು ಹಿಡಿದಿದ್ದು ಅದಕ್ಕೆ ಒಂದು ವರ್ಷ ಅಂತ ಕೊಟ್ಟ. ಈ ಸಮಯ ಕೂಡ ಏನಾಗುತ್ತೆ, ರಿಲೇಟಿವ್ ಸ್ಪೀಡ್, ರಿಲೇಟಿವ್ ವೆಲಾಸಿಟಿ ಅಂತೀವಿ. ಈಗ ನಾವು ಯಾವ ಸ್ಪೀಡಲ್ಲಿ ಅಬ್ಸರ್ವರ್ ಅಬ್ಸರ್ವ್, ಈಗ ನಾನು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದರೆ, ನಾನು ಸ್ಟೇಷನರಿ ಇದ್ದರೆ ನೀವು ಮೂವ್ ಆಗ್ತಾ ಇದ್ದಾಗ ನನಗೆ ಕೆಲವು ಥರ ಭಾಸ ಆಗುತ್ತೆ. ಈಗ ನಾನು ಸ್ಟೇಷನರಿ ಆಗದೆ ನಾನು ಬೇರೆ ಸ್ಪೀಡಲ್ಲಿ ಮೂವ್ ಆಗ್ತಾ ಇದ್ದರೆ ನೀವು ಯಾವ ರೀತಿ ಸ್ಪೀಡಲ್ಲಿ ಮೂವ್ ಆಗ್ತಿದ್ದೀರಾ ಅದು ನಾನು ನೋಡೋದು ಇನ್ನೊಬ್ಬರು ನೋಡೋದಕ್ಕೂ ವ್ಯತ್ಯಾಸ ಆಗುತ್ತೆ. ಅಂದರೆ there is nothing absolute here, ಎಲ್ಲ ರಿಲೇಟಿವ್. ಈಗ ನಮಗೆ ಹೆಂಗೆ 24 ಗಂಟೆ ನಾವು ತಗೋತೀವಿ, ಆ 24 ಗಂಟೆನ ಇನ್ನೊಬ್ಬ ಅಬ್ಸರ್ವರು ಅವನು ಯಾವ ಸ್ಥಿತಿಯಲ್ಲಿದ್ದಾನೆ ಆ ಸ್ಥಿತಿ ಮೇಲೆ ಅದು ನಿರ್ಣಯ ಆಗುತ್ತೆ. ಸೊ ನೀವು ಹೇಳ್ದಂಗೆ ಬ್ರಹ್ಮ ಅಥವಾ ಇನ್ಯಾವುದೋ ಒಂದು ಸಮಯ, ಅದಕ್ಕೆ ಐನ್ಸ್ಟೈನ್ ಯಾವ ರೀತಿ ಹೇಳ್ದ ಅಂದರೆ ರಿಲೇಟಿವ್ ವೆಲಾಸಿಟಿ ಜಾಸ್ತಿ ಆಗ್ತಾ ಆಗ್ತಾ ಹೋದರೆ ನಿಮ್ಮದು ವೆಲಾಸಿಟಿ ಲೈಟ್ ವೆಲಾಸಿಟಿ ಹತ್ತಿರ ಬಂದಷ್ಟು ಸಮಯ ತುಂಬ ಕಡಿಮೆ ಶ್ರಿಂಕ್ ಆಗುತ್ತೆ ಅಂತ. ಅದಕ್ಕೆ ಈಗ ಏನಾದ್ರು ಒಬ್ಬರು ಇಲ್ಲಿಂದ ಮಾರ್ಸ್ಗೆ ಅಥವಾ ಇನ್ನೂ ದೂರದ ಒಂದು ಪ್ರಾಕ್ಸಿಮಾ ಸೆಂಟಾರಿಗೆ ಲೈಟ್ ವೆಲಾಸಿಟಿ ಆ ಸ್ಪೀಡಲ್ಲಿ ಹೋದರೆ ಅವರು ಎಷ್ಟು ಸಮಯ ತಗೊಳ್ತಾರೆ, ಅವರಲ್ಲಿ ಎಷ್ಟು ಸಮಯನ ಮೆಜರ್ ಮಾಡ್ತಾರೆ, ಅದು ನಾವು ಎಷ್ಟು ಸಮಯ ಮೆಜರ್ ಮಾಡ್ತೀವಿ, ಅದೆರಡಕ್ಕೂ ವ್ಯತ್ಯಾಸ ಅಂತ. ಅದು ರಿಲೇಟಿವ್ ಇದು.
ಅದರಿಂದ ಬದಲಾವಣೆ ಆಗುತ್ತೆ. ಈಗ ಪ್ರಪಂಚದಲ್ಲಿ ಯಾವುದೇ ಯೂನಿವರ್ಸಲ್ಲಿ ಯಾವುದೇ ವಸ್ತುನೂ ಸ್ಟೇಷನರಿ ಆಗಿಲ್ಲ, ಎಲ್ಲದು ಮೂವ್ ಆಗ್ತಾ ಇದೆ. ಅದರಲ್ಲಿ ಒಬ್ಬರಿಂದ ಒಬ್ಬರು ಅಬ್ಸರ್ವ್ ಮಾಡುವಾಗ ಅವ್ರು ಏನು ಅಬ್ಸರ್ವ್ ಮಾಡ್ತಾರೆ ಅದ್ರ ಮೇಲೆ ಇದು ನಿರ್ಧಾರ ಆಗುತ್ತೆ. ಅದು ಒಂದು. ಇನ್ನೊಂದು ಮೊದಲನೇ ಪ್ರಶ್ನೆ ನೀವು ಕೇಳಿದ್ದು, ಇನ್ನೊಂದು ಸರಿ
ಸರ್, ಮನುಷ್ಯ ಅದೃಶ್ಯವಾಗ್ಲಿಕ್ಕೆ ಸಾಧ್ಯತೆ ಇದೆಯಾ?
ಓಕೆ, ದೃಶ್ಯ ಅದೃಶ್ಯ. ಈಗ ನಮಗೆ ಏನಾದ್ರು ಕಾಣಿಸ್ಬೇಕಾದ್ರೆ ಹೇಗೆ ಕಾಣಿಸುತ್ತದು? ನಮ್ಗೇನು ಆಪ್ರೇಟಸ್ ಇದೆ, ಕಣ್ಣು ನಮ್ದು ಆಪ್ರೇಟಸ್. ನಮ್ಗೇನಾದ್ರು ಕಾಣಿಸ್ಬೇಕಾದ್ರೆ ನಾವು ಕಣ್ಣಿನಿಂದ ನೋಡೋದು ಮುಖ್ಯವಾಗಿ. ನಮಗೆ ಕಣ್ಣಿನಿಂದ ಗೋಚರ ಆಗಬೇಕಾದ್ರೆ ಒಂದು ಲೈಟು ನಮ್ಮ ಕಣ್ಗೊಳಗೆ ಬರಬೇಕು. ಈಗ ನಿಮ್ಮನ್ನು ನೋಡ್ತಾ ಇದ್ರೆ ಬೆಳಕು ನಿಮ್ಮ ಮೇಲೆ ಬೀಳುತ್ತೆ, ನೀವು ಸ್ಕ್ಯಾಟರ್ ಮಾಡ್ತೀರಾ, ರಿಫ್ಲೆಕ್ಟ್ ಮಾಡ್ತೀರಾ, ಅದು ನನ್ನ ಕಡೆಗೆ ಬರುತ್ತೆ. ಅದು ನನ್ನ ಕಣ್ಣು ನೋಡಿ ನನ್ನ ಕಂಟ್ರೋಲರ್ ಏನಿದೆ ಅದೊಂದು ಪರ್ಸೆಪ್ಷನ್. ಅದಕ್ಕೆ ಈ ರೀತಿ ಕಾಣೋದು ಒಬ್ಬ ಮನುಷ್ಯ, ಆ ರೀತಿ ಕಾಣೋದು ಒಂದು ಕುರ್ಚಿ, ಈ ರೀತಿ ಕಾಣೋದು ಒಂದು ದೀಪ, ಅದೆಲ್ಲ ನಮ್ಮದು ನಮ್ಮ ಕಂಟ್ರೋಲರ್ ಮಾಡ್ಕೊಂಡಿರೋ ಒಂದು ವ್ಯವಸ್ಥೆ. ಅದು ಬಿಟ್ಟರೆ ನಿಮ್ಮನ್ನು ನೋಡಬೇಕಾದ್ರೆ ಬೆಳಕು ನಿಮ್ಮ ಮೇಲೆ ಬಿದ್ದು ನನ್ನ ಕಡೆಗೆ ಬರಬೇಕು. ಈಗ ನನ್ನ ಕಡೆ ಯಾವುದೇ ಬೆಳಕು ಬರದೇ ಇದ್ದರೆ ನೀವು ನನಗೆ ಕಾಣೋದೇ ಇಲ್ಲ. ಈಗ ಅದಕ್ಕೇನೆ ಈಗ ಸ್ಟೆಲ್ತ್ ವೆಸಲ್ಸ್ ಅಂತೆಲ್ಲ ಮಾಡ್ತಾರೆ. ಸ್ಟೆಲ್ತ್ ಈಗ ಏರ್ಕ್ರಾಫ್ಟು ಅಥವಾ ಬೇರೆ ಬೇರೆ ವೆಹಿಕಲ್ಸ್ನ ಸ್ಟೆಲ್ತ್ ವೆಹಿಕಲ್ ಅಂತ ಮಾಡ್ತಾರೆ. ಅವಾಗ ಅವ್ರದ್ದು ಏನು ಮುಖ್ಯವಾಗಿ ಉದ್ದೇಶ ಅಂದರೆ, ಯಾವುದೇ ಕಿರಣ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಆಬ್ಜೆಕ್ಟ್ ಮೇಲೆ ಬಿದ್ರೂ ಅದು ಸ್ಕ್ಯಾಟರ್ ಆಗಿ ಅಥವಾ ರಿಫ್ಲೆಕ್ಟ್ ಆಗಿ ನನ್ನ ಕಡೆಗೆ ಬರದೇ ಇದ್ದರೆ ನೀವಿಲ್ಲ ಅಂತ. ಇದು ಹೆಂಗೆ ಮಾಡ್ಬೋದು ಅನ್ನೋದಕ್ಕೆ ನಿರಂತರವಾಗಿ ನಡೀತಾ ಇದೆ. ಕೆಲವುದ್ರಲ್ಲಿ ಮುಂಚೆ ಅದು ಕಂಡಿಡಿದಾಗ ಅವ್ರು they thought will not be able to see. ಅವಾಗ ಏನಾಯಿತು, ಅದೇ ಏನೋ ಒಂದು ಇನ್ಫ್ರಾರೆಡಲ್ಲಿ ಸ್ವಲ್ಪ ಎಮಿಟ್ ಮಾಡ್ತಿತ್ತು. ನೀರಿನ ಅಂಶ ಇದ್ದಾಗ ಆ ನೀರು ಅಥವಾ ಬೇರೆ ಬೇರೆ ಮೆಟೀರಿಯಲ್ ಆ ಕ್ಯಾಮ್ರಾ ಯೂಸ್ ಮಾಡಿದಾಗ ಅದು ಕಾಣಿಸೋಕೆ ಶುರು ಆಯಿತು. ವೈಟ್ ಲೈಟಲ್ಲಿ ನೋಡೋ ಕ್ಯಾಮ್ರಾದಲ್ಲಿ 400 to 700 nanometre ಕ್ಯಾಮ್ರಾದಲ್ಲಿ ಕಾಣಿಸ್ತಿರ್ಲಿಲ್ಲ. ಬೇರೆ ಒಂದು ಕ್ಯಾಮ್ರಾದಲ್ಲಿ ಮಾಡಿದಾಗ ಅದು ಕಾಣೋಕ್ಕೆ ಶುರು ಆಯಿತು. ಅಂದರೆ ಮುಖ್ಯವಾಗಿ ಅಷ್ಟೇ, ಅದೃಶ್ಯವಾಗಬೇಕಾದ್ರೆ ನಮಗೆ ಗೋಚರವಾಗತಕ್ಕಂಥ ಪ್ರಕ್ರಿಯೆನ ನಿಲ್ಸಕ್ಕೆ ಸಾಧ್ಯ ಆದರೆ ನಮಗೇನು ಕಾಣಲ್ಲ,
ಮನುಷ್ಯನಿಗೆ ಸಾಧ್ಯತೆ ಇದೆ ಸರ್.
ಏನು ಅಸಾಧ್ಯ ಇಲ್ಲ. ಆದರೆ ಯಾವಾಗ ಆಗುತ್ತೆ, ಯಾವ ಸಮಯದಲ್ಲಾಗುತ್ತೆ, ಅದು ಕ್ವೆಶ್ಚನ್ ಮಾರ್ಕ್ ಅಷ್ಟೇ. ಇದುವರೆಗೂ ನಾವು ನೋಡಿರೋದೆಲ್ಲ ಏನು, ಇದುವರೆಗೂ ಮಾಡಿರೋ ಮನುಷ್ಯ ಮಾಡಿರೋದೆಲ್ಲದು ಪ್ರಕೃತಿಯಲ್ಲಿ ಏನಿದೆ ಅದನ್ನೇ. ಈಗ ಯಾರು ಅಗೋಚರವಾಗ್ತಾರೆ ಅಂತ ಅಥವಾ ಗೋಚರವಾಗ್ತಾರೆ ಅಂದರೆ maybe one day that's also possible. ಅದಕ್ಕೆ ಇವತ್ತಿನ ವಿಜ್ಞಾನದಲ್ಲಿ ಇನ್ನೂ ನಮಗೆ ಸೂಕ್ತವಾದ ಇದು ಸಿಕ್ಕಿಲ್ಲ ಅಂತ ಹೇಳ್ಬೋದು.
ಅಂದ್ರೆ ಸರ್, ಈಗ ಸಾಮಾನ್ಯವಾಗಿ ನಾವು ಸಿನಿಮಾಗಳಲ್ಲೆಲ್ಲ ನೋಡ್ತೀವಿ ಸರ್, ನಾರದ ಮಹರ್ಷಿ ಹಾಗೆ ಗಾಳಿಯಲ್ಲಿ ಆರಾಮಾಗಿ ತೇಲ್ಕೊಂಡು ಹೋಗ್ತಿರೋದೆಲ್ಲ ನಾವು ನೋಡ್ತೀವಿ. ಪ್ರಾಯಶಃ ಮನುಷ್ಯನಿಗೂ ಕೂಡ ಆ ಸಾಧ್ಯತೆ ಇದೆ ಅಂತ ಹೇಳಿನೇ ನಾವು ನಂಬೋದು. ಬಟ್ ಇವತ್ತಿನ ಇದಕ್ಕೆ
ಅಂದರೆ ಒಂದೇನಂದರೆ, ಇದುವರೆಗೂ ನಮ್ಗೆ ಗೊತ್ತಿರೋದ್ರಲ್ಲಿ ವಿಜ್ಞಾನ ತಂತ್ರಜ್ಞಾನ ಏನೆಲ್ಲ ತೋರಿಸ್ಕೊಟ್ಟಿದೆ ಅದ್ರ ಬಗ್ಗೆ ನಾವು ಖಚಿತವಾಗಿ ಹೇಳ್ಬೋದು.
ರೈಟ್.
ನಮಗೆ ಗೊತ್ತಿಲ್ಲದೆ ಇರೋದನ್ನ ಇವತ್ತು ನಮಗೆ ಗೊತ್ತಿಲ್ಲ ಅಂತ ಹೇಳಬೇಕೇ ಹೊರತು ಅದು ಸಾಧ್ಯ ಇಲ್ಲ ಅಂತ ಹೇಳಬಾರ್ದು. ಈಗ ಒಂದು ಉದಾಹರಣೆ ಕೊಡ್ತೀನಿ. ನಿಮ್ಮ ಮೊಬೈಲ್ ಇದೆ ನಿಮ್ಮ ಕೈಲಿ. ಈ ಮೊಬೈಲ್ ಏನು ಮಾಡ್ತಾ ಇದೆ? ಇದೇ ವಾತಾವರಣದಲ್ಲಿ ನಿಮ್ಮ ಕೈಲಿರೋ ಮೊಬೈಲು ನಿಮಗೆ ಬೇಕಾಗುವಂಥ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಡಿಕೋಡ್ ಮಾಡಿ ನಿಮಗೆ ತೋರಿಸುತ್ತೆ. ಇನ್ನೊಬ್ಬರ ಕೈಲಿರೋ ಮೊಬೈಲು ಇದೇ ವಾತಾವರಣದಲ್ಲಿ ಅವ್ರಿಗೆ ಕೊಡ್ತಕ್ಕಂಥ ಮಾಹಿತಿಯನ್ನು ಡಿಕೋಡ್ ಮಾಡಿ ತೋರಿಸುತ್ತೆ. ಇದೆಲ್ಲ ಹೆಂಗೆ ಕಂಡುಹಿಡ್ದ ಮನುಷ್ಯ ಅಂತ ಒಂದು ರೀತಿ ಯೋಚನೆ ಮಾಡ್ಬೋದು ನೀವು. ಮನುಷ್ಯ ಕಂಡುಹಿಡಿದ ಮೊದಲು ಅಥವಾ ಮನುಷ್ಯ ಈ ಪ್ರಪಂಚದಲ್ಲಿ ಅಥವಾ ಪ್ರಕೃತಿಯಲ್ಲಿ ನಡೀತಾ ಇರ್ತಕ್ಕಂಥ ಯಾವ್ದಾದ್ರು ಒಂದು ಪ್ರಕ್ರಿಯೆಯನ್ನು ನೋಡಿ ಅದನ್ನು ಕಾರ್ಯರೂಪಕ್ಕೆ ತನ್ನ. ಈಗ ನೀವು ಕೇಳಿರ್ಬೋದು ಟೆಲಿಪತಿ ಅಂತ, ಅಥವಾ ಎಷ್ಟೊಂದು ಜನ ತಾಯಂದಿರು ಕೂಡ ಅವರೇ ಅನುಭವಿಸೋ ಇರ್ತಾರೆ.
ಕರೆಕ್ಟ್.
ಮಗು ಎಲ್ಲೋ ದೂರದಲ್ಲಿದ್ರೂ ಅವ್ರಿಗೇನು ಕಾಣದೇ ಇದ್ರು ಕೇಳದೇ ಇದ್ರೂ ಒಂದು ರೀತಿಯಲ್ಲಿ ಒಂದು ವ್ಯವಹಾರ ನಡೀತಾ ಇದೆಯೇನೋ ಅಂತ.
ಕರೆಕ್ಟ್.
ಈ ಒಂದು ಗ್ಯಾಡ್ಜೆಟ್ ಒಳಗೆ ತನ್ನೊಳಗಡೆ ಇರ್ತಕ್ಕಂಥ ತನ್ನ ಬೌಂಡ್ರಿಯಿಂದ ಹೊರಗೆ ಮಾಹಿತಿಯನ್ನು ಎಕ್ಸ್ಚೇಂಜ್ ಮಾಡೋ ಕೇಪಬಿಲಿಟಿ ಇದ್ದರೆ, ಮನುಷ್ಯ ಕೂಡ ಒಂದು ಅಡ್ವಾನ್ಸ್ ರೋಬೋಟ್ ಆದರೆ ಅವನಲ್ಲೂ ಈ ರೀತಿ ಒಂದು ಸಾಧನ ಇರ್ಬೋದಾ ಅಂತ ಪ್ರಶ್ನೆ ಕೇಳ್ಬೋದು ನಾವು.
ಕರೆಕ್ಟ್.
ಅದನ್ನು ಯಾರು ಕಾರ್ಯರೂಪಕ್ಕೆ ತಂದ್ಕೊಂಡಿದಾರೋ ಅವರು ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಪಡಿಬೋದಾ? ಸಿದ್ಧ ಪುರುಷರು ಅಂದರೆ ಅಂಥವ್ರ, ಋಷಿಗಳು ಅಂದರೆ ಅಂಥವ್ರ ಅಂತ ಪ್ರಶ್ನೆ ನಾವು ಕೇಳ್ಕೋಬೋದು. ಅವಾಗ ಇದಕ್ಕೆ ಉತ್ತರ ಸಿಗ್ಬೋದು.
ಸರಿ ಸರ್. ಸರ್, ಈಗ ಆಸ್ಟ್ರಲ್ ಬಾಡಿ ಅಥವಾ ಸೂಕ್ಷ್ಮ ದೇಹ ಅಂತ ಹೇಳ್ತೀವಲ್ಲ, ಸೈನ್ಸ್ ಎಕ್ಸಾಕ್ಟ್ಲಿ ಅದ್ರ ಬಗ್ಗೆ ಏನಾದ್ರು ಇದು ಇದೆಯಾ sir?
ಅಂದರೆ ಅದೇ ಇವತ್ತಿನ ಇದರಲ್ಲಿ ಏನು ಹೇಳ್ಬೋದು ಅಂದರೆ, ಈಗ ನಾವು ರೋಬೋಟ್ಗಳನ್ನ ಡಿಸೈನ್ ಮಾಡ್ತಾ ಮಾಡ್ತಾ ನಮಗೆ ಹೊಸ ಹೊಸ ಸಮಸ್ಯೆಗಳ ಇದು ಬರ್ತಾ ಇದೆ.
Right,
ಇದನ್ನು ಹೆಂಗೆ ಮಾಡೋದು, ಅದರಲ್ಲೆಲ್ಲ ಇದಕ್ಕೆ ಒಂದೊಂದು ಒಂದೊಂದು ಉತ್ತರಗಳು ಸಿಗ್ತಾ ಹೋಗುತ್ತೆ.
maybe.
ಹಿಂಗೆ ಮುಂದೆ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸೂಕ್ತವಾದ ವೈಜ್ಞಾನಿಕ ಉತ್ತರ ಕೂಡ ಸಿಗೋ ಸಾಧ್ಯತೆ ಇದೆ.
Thank you sir, thank you so much.